ಕುಂಕುಮ ಸಾಹಿತ್ಯ ಭಾಗ ಎರಡು ಮೂಲಾ ಮೂಲ ಗ್ರಹಿಕೆ ಗಳಿಕೆ ನಿಶಬ್ಧಕ್ಕಿರೋ ಆಳ ಶಬ್ದಕ್ಕಿಲ್ಲ ಮಾತೃಕೆ ಆಧಾರದ ಮೇಲೆ ಶಬ್ದ ಅಲ್ಲಿಂದ ಇಲ್ಲಿ ತನಕ ಅಂತಿದ್ರೆ ನಿಶಬ್ಧ ಎಲ್ಲಿಂದ ಇಲ್ಲಿ ತನಕ ಹೇಳೋದು ಕಷ್ಟ ಸಾಧ್ಯತೆ ಇವೆಷ್ಟು ಹೀಗಿದ್ರೆ ಶಬ್ದಕ್ಕೆ ಶಬ್ದಾರ್ಥಕ್ಕೆ ಒಗ್ಗಿರೋ ಸಮಾಜ ಸಂಸಾರದಲ್ಲಿ ನಿಶ್ಶಬ್ಧ ನಿವೃತ್ತಿನೇ ಪ್ರವೃತ್ತಿ ಆದರೆ ಅದು ತಪ್ಪಾಗುತ್ತಾ ಅಥವಾ ಅದು ಎಷ್ಟು ಮಟ್ಟಿಗೆ ಸರಿ ಯಾಕಂತಂದ್ರೆ ಸಮಾಜದ ಅಡಿಪಾಯಕ್ಕೆ ತದ್ವಿರುದ್ಧವಾದ ಒಂದು ಹೇಳಿಕೆ ಇದೆ ನ್ಯಾಸ ಅಂತಂದ್ರೆ ವಿಧಾನ ರಚನೆ ಒಳಗೆ ಹಾಗೂ ಅದರ ಸುತ್ತ ಮುತ್ತ ಮಾತ್ರ ಸಂವೇದನಾಶೀಲರಾದರೆ ಅಂತ ನ್ಯಾಸ ಸನ್ಯಾಸ ಸನ್ಯಾಸಿ ಮೌನ ಶಬ್ದದ ಅಭಾವ ಅಲ್ಲ ಅದು ನಿಶಬ್ದದ ಆಳ ಸೊ ವಾಟ್ ಇಟ್ ಮೀನ್ಸ್ ಟು ಸೀಕ್ ಇನ್ ಸೈಲೆನ್ಸ್ ಹೌ ಡಸ್ ಒನ್ ಸೀಕ್ ಇನ್ ಸೈಲೆನ್ಸ್ ಅಂತಂದ್ರೆ ಶಬ್ದಾರ್ಥ ಮೇಲೆ ಮತ್ತೆ ಅದರಲ್ಲಿ ಅರ್ಥ ಹುಡುಕಿ ಪ್ರಯೋಜನ ಇಲ್ಲ ಹಾಗಾದಲ್ಲಿ ನಿಶಬ್ದಾರ್ಥ ಅಂದ್ರೇನು ಇಫ್ ಇಟ್ ಇಟ್ ಎಲ್ಲಿಗೆ ಹೋಗ್ಬಿಟ್ಟೆ ಕೊರೋನಾ ಕಾಲದಲ್ಲಿ ಇಡೀ ಜಗತ್ತು ಸ್ತಬ್ಧ ಆದಾಗ್ಲೂ ಕೂಡ ನಮ್ಮ ನಮ್ಮಲ್ಲಿ ನಮ್ಮ ನಮ್ಮೊಳಗೆ ಶಬ್ದ ಅಂತೂ ಕಳಿಲಿಲ್ಲ ಯಾಕಂತಂದ್ರೆ ನಮಗೆ ಆ ಮೌನ ಮರ್ತೋಗಿದೆ ಮೌನ ಆಭರಣ ಅಲ್ಲ ಅಸಹ್ಯ ಅಂತ ಆಗೋಗಿದೆ ಏನೂ ಮಾತಾಡದೆ ಒಂದು ಜೀವ ಸುಮ್ನೆ ಕೂತಿದೆ ಅಂದ್ರೆ ಅದಕ್ಕೆ ಧರ್ಮದೇಟ್ ಬಿತ್ತು ಅಂತಾನೆ ಲೆಕ್ಕ ಮನುಷ್ಯ ಮಾತ್ರ ಅಲ್ಲ ಪ್ರಾಣಿ ಪಕ್ಷಿ ಪ್ರಕೃತಿನ ಇದರಲ್ಲಿ ಪಾಲ್ದಾರಿಕೆಗೆ ಇಳಿದು ಸುಮ್ನಿದ್ದವರು ಮುಕ್ಕಳಿಗೆ ಬಿಸಿನೀರ್ ಕಾಯಿಸಿ ತಲೆ ಮೇಲೊಂದು ಸುತ್ತಿಗೆ ಏಟ್ ಹಾಕಿ ಅಷ್ಟು ದೂರ ಹೋಗಿ ಮಜಾ ತಗೋತಾರೆ ಉಳಿದವರು ರೀಲ್ಸ್ ವಿಡಿಯೋ ಮಾಡಿ ಈ ಅಪಹಾಸ್ಯ ನೋಡದಿರುವ ತೋರಿಸಿ ಸುತ್ತಮುತ್ತಲು ಕೆ ಭಯಂಕರ ಶಬ್ದ ಮಾಡುತ್ತಾರೆ ಹಾಗಾದ್ರೆ ಸುಮ್ಮನೆ ಕಾಲ ಅಲ್ವಾ ಇದು ಆಮೇಲೆ ಜಗತ್ತಿನ ಇವತ್ತಿನ ವಿನ್ಯಾಸದ ಮೇಲೆ ದಯವಿಟ್ಟು ಗಮನ ಹರಿಸಿ ಯೂಟ್ಯೂಬ್ ವಿಡಿಯೋಗಳು ಚಿಕ್ಕ ಚಿಕ್ ರೀಲ್ಸ್ ಸಂದರ್ಶನ ಇದರಲ್ಲೆಲ್ಲ ಶಿಷ್ಯ ಅಂತ ಬರೆ ಹಾಕಿಸ್ಕೊಂಡಿರೋನು ಎದುರುಗಡೆ ಒಬ್ಬ ಕೂರಿಸ್ಕೊಂಡು ಗುರು ಅಂತ ಬಿಟ್ಟು ಚಿತ್ರ ವಿಚಿತ್ರ ಪ್ರಶ್ನೆಗಳನ್ನು ಕೇಳೋದು ಪಾಪ ಎದುರುಗಡೆ ಕೂತಿರೋ ಕಣ್ಣು ಅರ್ಧ ಮೇಲಕ್ಕೆ ಇನ್ನರ್ಧ ಕೆಳಕ್ಕೆ ಈವಾಗ್ಲೋ ಅವಾಗ್ಲೋ ಅನ್ನೋ ಸ್ಥಾನದಲ್ಲಿ ಬರೆ ಹಾಕಿಸ್ಕೊಂಡಿರೋ ಶಿಷ್ಯ ಕೇಳೋ ಭೀಕರಂತೆ ಭೀಕರ ಅಂತೆ ಹ್ಮ್ ಉತ್ತರ ಭೀಕರ ಭಯಂಕರ ಗುರುವಾಕ್ಯ ಒಂದ್ ಕಡೆ ಆದ್ರೆ ಸೈಕಲ್ ಗ್ಯಾಪ್ ಅಲ್ಲಿ ಶಿಷ್ಯನ್ ವಾಕ್ತು ಬರೆ ಹಾಕಿದ ಹಾಗೆ ಆ ಕಡೆಯಿಂದನೂ ಮಾತು ಈ ಕಡೆಯಿಂದನೂ ಮಾತು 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 ಕಿವಿ ಕೇಳಿಸ್ಕಂಡಿದೆ ಸ್ವಾಮಿ ಬಾಯಿ ಮಾತಾಡದೇ ಇರುತ್ತ ಹೇಳಕೊಂಡಿರೋರಿಗೆ ಕೆಲಸ ಹುಚ್ಚು ಕೇಳಿಸ್ಕೊಂಡಿರೋರಿಗೆ ಮತ್ತೆ ಮತ್ತೆ ಹೇಳೋ ಹುಚ್ಚು ಸಮೂಹ ಸನ್ಯ ಮಾಸ್ನೋಟಿಸಮ್ ಮಾಸ್ ಇಸ್ಟೀರಿಯಾ ದಟ್ ಅ ಸೌಂಡ್ ಗಾರ್ನರ್ಸ್ ಕ್ಯಾನ್ ಸೋ ಚಾರ್ಮ್ ಇನ್ ಸೈಲೆನ್ಸ್ ಇಟ್ ಔಟ್ ಶಬ್ದ ಮತ್ತು ಶಬ್ದಾರ್ಥಕ್ಕೆ ಒಗ್ಗಿರೋ ಸಮಾಜದಲ್ಲಿ ನಿಶಬ್ದಾರ್ಥದ ಖರೀಕೆ ಹೇಗೆ ಮತ್ತೆ ಅದು ಸಾಧ್ಯ ಗ್ರಹಿಕೆಯಿಂದ ಪ್ರವೃತ್ತಿ ಗಳಿಕೆಯಿಂದ ನಿವೃತ್ತಿ ಸಾಧ್ಯ ಅನ್ನೋದಾದ್ರೆ ಗ್ರಹಿಕೆಯಿಂದ ಶಬ್ದ ಗಳಿಕೆಯಿಂದ ನಿಶ್ಶಬ್ದ ಯಾಕೆ ಸಾಧ್ಯ ಆಗಲ್ಲ